ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ಭಾಗವಾಗುವಿಕೆಯ ನಿಯಮಗಳ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಈಗ ತರಗತಿಯನ್ನ ಪ್ರಾರಂಭಿಸುವ. ಎರಡರಿಂದ ಭಾಗವಾಗುವ ಸಂಖ್ಯೆ ಯಾವುವು, ಆ ಸಂಖ್ಯೆ ಎರಡರಿಂದ ಭಾಗ ಆಗುತ್ತೋ ಇಲ್ವೋ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅನ್ನುವಂಥದ್ದನ್ನ ನಾವು ನೋಡುವ. ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಏನಾದರೂ ಇದ್ರೆ ಅದು ಎರಡರಿಂದ ಪೂರ್ಣವಾಗಿ ಅಥವಾ ನಿಶೇಷವಾಗಿ ಏನಾಗುತ್ತೆ, ಭಾಗ ಆಗುತ್ತೆ. ಫಾರ್ ಎಕ್ಸಾಂಪಲ್ ಎಂಬತ್ತ ನಾಲ್ಕು, ಎಂಬತ್ನಾಲ್ಕು ಅಂದಾಗ ಬಿಡಿ ಸ್ಥಾನದಲ್ಲಿ ನಾಲ್ಕಿದೆ. ಸೊ ಏನಾಗುತ್ತೆ, ಅದು ಎರಡರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಮುನ್ನೂರು ಅಂತಿದೆ, ಮುನ್ನೂರು ಅಂದಾಗ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ. ಸೊ ಅದೇನಾಗುತ್ತೆ, ಎರಡರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಅಂದಾಗ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಇತ್ತು ಅಂದ್ರೆ ಅದೆಷ್ಟೇ ದೊಡ್ಡ ಸಂಖ್ಯೆ ಆಗಿರಲಿ, ಆ ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಇತ್ತು ಅಂದ್ರೆ ಅದು ಎರಡರಿಂದ ಪೂರ್ಣವಾಗಿ ನಿಶೇಷವಾಗಿ ಏನಾಗುತ್ತೆ, ಭಾಗ ಆಗುತ್ತೆ. ಇದು ಎರಡರ ಭಾಗವಾಗುವಿಕೆಯ ನಿಯಮ. ಇನ್ನ ಮೂರರ ಭಾಗವಾಗುವಿಕೆಯ ನಿಯಮ ಏನ್ ಹೇಳುತ್ತೆ? ಮೂರರ ಭಾಗವಾಗುವಿಕೆಯ ನಿಯಮ, ಆ ಸಂಖ್ಯೆ ಮೂರರಿಂದ ಭಾಗ ಆಗುತ್ತೋ, ಯಾವುದೋ ಒಂದು ಸಂಖ್ಯೆ ಮೂರರಿಂದ ಭಾಗ ಆಗುತ್ತಾ ಇಲ್ವೋ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಆ ಕೊಟ್ಟಿರುವಂತ ಸಂಖ್ಯೆಯ ಒಳಗಿರುವಂತ ಅಂಕಿಗಳೇನಿರ್ತವೋ ಆ ಅಂಕಿಗಳನ್ನ ಕೂಡಿದಾಗ ಅವುಗಳ ಮೊತ್ತ ಮೂರರ ಗುಣಕವಾಗಿದ್ರೆ, ಅಂದ್ರೆ ಮೂರರ ಮಲ್ಟಿಪಲ್ಸ್ ಆಗಿದ್ರೆ ಅದು divisible by three, divisible by three ಅಂತ ನಾವು ಹೇಳ್ಬೋದು. ಅಂದ್ರೆ ಕೊಟ್ಟಿರುವಂತ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರ ಗುಣಕವಾಗಿದ್ದರೆ, ಕೊಟ್ಟಿರುವಂತ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರ ಗುಣಕವಾಗಿದ್ರೆ ಅದು ಮೂರರಿಂದ ಭಾಗ ಆಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಹದಿನೆಂಟು ಅಂತಿದೆ. ಹದಿನೆಂಟು ಅಂದಾಗ ಒಂದು ಪ್ಲಸ್ ಎಂಟು ಒಂಬತ್ತು, ಸೊ ಏನಾಗುತ್ತೆ, ಮೂರರ ಗುಣಕ ಆಗುತ್ತೆ. ಸೊ ಅದು ಹದಿನೆಂಟು ಏನಾಗುತ್ತೆ, ಮೂರರಿಂದ ಭಾಗ ಆಗುತ್ತೆ. ಈಗ ಮೂರ್ ಸಾವಿರದ ಇಪ್ಪತ್ತ ಏಳು ಅಂತಿದೆ. ಇದು ಭಾಗ ಆಗುತ್ತೆ ಇಲ್ವೋ ಅಂತ ನಮ್ಗೆ ಗೊತ್ತಾಗುತ್ತೆ. ನೋಡಿ, ಏಳು ಎರಡು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಮೂರರ ಗುಣಕ. ಸೊ ಅದೇನಾಗುತ್ತೆ, ಮೂರರಿಂದ ನಿಶೇಷವಾಗಿ ಸುಲಭವಾಗಿ ಏನಾಗುತ್ತೆ, ಭಾಗ ಆಗುತ್ತೆ. ಇದು ಮೂರರ ಭಾಗವಾಗುವಿಕೆ ನಿಯಮ. ಬೇಕಾದ್ರೆ ಇನ್ನೂ ಒಂದು ತಗೋಣ. ನಾಲ್ಕು ಸಾವಿರದ ಇಪ್ಪತ್ತ ಐದು ಇದೆ ಅಂತ ತಿಳ್ಕೊಳ್ಳಿ. ಕೂಡೋಣ, ಐದು ಎರಡು ಏಳು, ಏಳು ನಾಲ್ಕು ಹನ್ನೊಂದು. ಹನ್ನೊಂದು ಇರೋದ್ರಿಂದ ಇದೇನಾಗಲ್ಲ, ಹನ್ನೊಂದು ಮೂರರ ಗುಣಕ ಆಗಿಲ್ಲ. ಸೊ ಅದು ಮೂರರಿಂದ ಭಾಗ ಆಗಲ್ಲ. ಅದು ಮೂರರ ಭಾಗವಾಗುವಿಕೆಯ ಸಂಖ್ಯೆ ಆಗ್ಬೇಕಾದ್ರೆ ಎಷ್ಟು ಸೇರಿಸ್ಬೇಕು? ಐದು ಎರಡು ಏಳು, ಏಳು ನಾಲ್ಕು ಹನ್ನೊಂದಾಗಿದೆ, ಒಂದ್ ಸೇರಿಸ್ಬೇಕು. ಎಲ್ಲಾದ್ರೂ ಒಂದು ನಾವು ಜಾಸ್ತಿ ಮಾಡ್ಬೇಡ, ಇದು ಮೂರು ಮಾಡ್ಬೋದು. ಆಗ ನಾಲ್ಕು ಸಾವಿರದ ಮೂವತ್ತೈದು ಆದಾಗ ಐದು ಮೂರು ಎಂಟು, ಎಂಟು ನಾಲ್ಕು ಹನ್ನೆರಡು ಆಗುತ್ತೆ. ಅವಾಗ ಏನಾಗುತ್ತೆ? ಅದು ಮೂರರಿಂದ ಭಾಗ ಆಗುತ್ತೆ. ಮೂರರ ಭಾಗವಾಗುವಿಕೆಯ ನಿಯಮ ಇಷ್ಟೇ. ಆ ಕೊಟ್ಟಿರುವಂತ ಸಂಖ್ಯೆ ಎಷ್ಟೇ ದೊಡ್ಡದಾಗಿರ್ಲಿ, ಆ ಕೊಟ್ಟಿರುವಂತ ಸಂಖ್ಯೆಯಲ್ಲಿರುವಂತ ಅಂಕಿಗಳ ಮೊತ್ತ ಮೂರರ ಗುಣಕ ಆಗಿದ್ರೆ ಅದು ಮೂರರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಇದು ಮೂರರ ಭಾಗವಾಗುವಿಕೆಯ ನಿಯಮ. ಇನ್ನ ನಾಲ್ಕರ ಭಾಗವಾಗುವಿಕೆಯ ನಿಯಮವನ್ನ ನಾವು ನೋಡೋದಾದ್ರೆ, ಕೊಟ್ಟಿರುವಂತಹ ಸಂಖ್ಯೆಯಲ್ಲಿ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವಂತಹ ಎರಡು ಅಂಕಿಗಳನ್ನು ನಾವು ತಗೋಬೇಕು. ತಗೋಬಿಟ್ಟು ಅದನ್ನ ನಾಲ್ಕರಿಂದ ಭಾಗಿಸಿದಾಗ ಅದೇನಾದ್ರೂ ನಾಲ್ಕರಿಂದ ಭಾಗ ಆಯ್ತು ಅಂದ್ರೆ ಇಡೀ ಸಂಖ್ಯೆಯೇ ನಾಲ್ಕರಿಂದ ಭಾಗ ಆಗುತ್ತೆ ಅಂತ ನಾವು ಹೇಳ್ಬೋದು. ಫಾರ್ ಎಕ್ಸಾಂಪಲ್, ನಾಲ್ಕು ಸಾವಿರದ ಮೂವತ್ತ ಆರಿದೆ ಅಂತ ತಿಳ್ಕೊಳ್ಳಿ. ಈ ಮೂವತ್ತಾರು ಅನ್ನೋಂಥದ್ದು ನಾಲ್ಕರಿಂದ ಭಾಗ ಆಗುತ್ತೆ. ನಾಲ್ಕು ಒಂಬತ್ತಲೇ ಮೂವತ್ತಾರು. ಸೊ ಇಡೀ ಸಂಖ್ಯೆನೇ ಏನಾಗುತ್ತೆ? ಭಾಗ ಆಗುತ್ತೆ. ಫಾರ್ ಎಕ್ಸಾಂಪಲ್ ಮತ್ತೊಂದು ನೋಡೋಣ, ಐದು ಸಾವಿರದ ಎಂಬತ್ತ ನಾಲ್ಕಿದೆ. ಸೊ ಎಂಬತ್ನಾಲ್ಕು ಭಾಗ ನಾಲ್ಕು ಎರಡು ಎಂಟು, ನಾಲ್ಕು ಅಂತ ನಾಲ್ಕು. ಸೊ ಐದು ಸಾವಿರದ ಎಂಬತ್ನಾಲ್ಕು ಏನಾಗುತ್ತೆ? ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಆಗುತ್ತೆ. ನೋಡ್ಬೇಕು. ಮೂರ್ ಸಾವಿರದ ಇಪ್ಪತ್ತಾರು ಇದೆ, ಮೂರ್ ಸಾವಿರದ ಇನ್ನೂರ ಇಪ್ಪತ್ತಾರು ಇದೆ ಅಂತ ಹೇಳ್ಕೊಳ್ಳಿ. ಇಪ್ಪತ್ತಾರು ನಾಲ್ಕರಿಂದ ಭಾಗ ಆಗುತ್ತಾ? ನಾಲ್ಕಾರು ಇಪ್ಪತ್ನಾಲ್ಕು, ನಾಲ್ಕು ಏಳು ಇಪ್ಪತ್ತೆಂಟು. ಸೊ ನಾಲ್ಕು ಇಪ್ಪತ್ತಾರು ಇದೆ, ನಾಲ್ಕರಿಂದ ಭಾಗ ಆಗಲ್ಲ. ನೋಡಬೇಕು, ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವಂಥ ಎರಡು ಅಂಕಿಗಳನ್ನು ಒಟ್ಟು ಮಾಡಿ ಅದು ಎಷ್ಟು ಅಂತ ನೋಡಬೇಕು. ಅದು ನಾಲ್ಕರಿಂದ ಭಾಗ ಆಗುತ್ತಾ? ಈಗ ಇಪ್ಪತ್ತಾರು ಇದೆ, ಇಪ್ಪತ್ತಾರು ನಾಲ್ಕರಿಂದ ಭಾಗ ಆಗಲ್ಲ. ನೋಡ್ಬೇಕು. ಈ ರೀತಿಯಾಗಿ ಏನಾದ್ರು ಇತ್ತು ಅಂದ್ರೆ ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವಂಥ ಅಂಕಿಗಳನ್ನ ನೋಡಬೇಕು. ಆ ಅಂಕಿಗಳನ್ನ ನೋಡಿ ಆ ಎರಡು ಸ್ಥಾನಗಳನ್ನ ಭಾಗಿಸಿದಾಗ ಅದು ನಾಲ್ಕರಿಂದ ಏನಾದ್ರು ಪೂರ್ಣವಾಗಿ ಭಾಗ ಆಯ್ತು ಅಂದ್ರೆ ಆಗ ಇಡೀ ಸಂಖ್ಯೆ ನಾಲ್ಕರಿಂದ ಭಾಗ ಆಗುತ್ತೆ ಅಂತ ನಾವು ಹೇಳ್ಬಹುದು. ಇದಿಷ್ಟು ನಾಲ್ಕರ ಭಾಗವಾಗುವಿಕೆಯ ನಿಯಮ. ಇನ್ನ ಐದರ ಭಾಗವಾಗುವಿಕೆಯ ನಿಯಮ ಏನು? ಐದರಿಂದ ಅದು ಭಾಗ ಆಗುತ್ತೆ ಇಲ್ವಾ ಅಂತ ಹೇಳೋದು ಬಹಳಷ್ಟು ಈಸಿ, ಅದು ತಿಳ್ಕೊಳ್ಳೋಣ. ಐದರ ಭಾಗವಾಗುವಿಕೆಯ ನಿಯಮ ಇಷ್ಟೇ. ಬಿಡಿ ಸ್ಥಾನದಲ್ಲಿ ಅಂದ್ರೆ ಯೂನಿಟ್ ಪ್ಲೇಸ್ ಅಲ್ಲಿ ಸೊನ್ನೆ ಮತ್ತು ಐದು ಇತ್ತು ಅಂದ್ರೆ ಅದು ನಾಲ್ಕರಿಂದ ಸಾರಿ ಐದರಿಂದ ಅದು ಪೂರ್ಣವಾಗಿ ಭಾಗ ಆಗುತ್ತೆ. ಅಂದ್ರೆ ಯೂನಿಟ್ ಪ್ಲೇಸ್ ಅಲ್ಲಿ ಬಿಡಿ ಸ್ಥಾನದಲ್ಲಿ ಸೊನ್ನೆ ಐದು ಇತ್ತು ಅಂದ್ರೆ ಅದು ಐದರಿಂದ ಪೂರ್ಣವಾಗಿ ನಿಶೇಷವಾಗಿ ಏನಾಗುತ್ತೆ? ಭಾಗ ಆಗುತ್ತೆ. ಈಗ ಇಪ್ಪತ್ತ ಐದು ಐದರಿಂದ ಭಾಗ ಆಗುತ್ತೆ. ನೂರ ತೊಂಬತ್ತೈದು ಈ ತರ.
ಸಾವಿರ, ಹತ್ತು ಸಾವಿರ. ಸೊ ಏನೋ ಬಿಡಿ ಸ್ಥಾನದಲ್ಲಿ ಏನಿದೆ? ಸೊನ್ನೆ ಇದೆ. ಇವೆಲ್ಲವೂ ಕೂಡ ಏನಾಗುತ್ತೆ? ಐದರಿಂದ ನಿಶೇಷವಾಗಿ ಭಾಗ ಆಗುತ್ತೆ. ನಾವು ನೋಡಬೇಕು, ಬಿಡಿ ಸ್ಥಾನ ಸೊನ್ನೆ ಐದರಿಂದ ಫಿಕ್ಸ್ ಆಗೋದು ಐದರಿಂದ ಭಾಗ ಆಗುತ್ತೆ. ಇದು ಐದರ ಭಾಗವಾಗುವಿಕೆ ನಿಯಮ. ಈಗ ಆರರ ಭಾಗವಾಗುವಿಕೆಯ ನಿಯಮವನ್ನು ನಾವು ನೋಡೋದಾದ್ರೆ, ಆರರ ಭಾಗವಾಗುವಿಕೆಯ ನಿಯಮ ಏನ್ ಹೇಳುತ್ತೆ ಅಂದ್ರೆ, ಅದು ಆ ಸಂಖ್ಯೆ ಆರರಿಂದ ಭಾಗ ಆಗುತ್ತೆ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಕೊಟ್ಟಿರುವಂತ ಸಂಖ್ಯೆ ಎರಡರಿಂದಲೂ ಮೂರಿಂದಲೂ ಭಾಗ ಆಯ್ತು ಅಂದ್ರೆ ಅದು ಆರರಿಂದ ಭಾಗ ಆಗುತ್ತೆ. ಅದು ಆ ಕೊಟ್ಟಿರುವ ಸಂಖ್ಯೆ ಎರಡರಿಂದಲೂ ಭಾಗ ಆಗ್ಬೇಕು, ಮೂರಿಂದಲೂ ಭಾಗ ಆಗ್ಬೇಕು. ಆಗ ಮಾತ್ರ ಏನಾಗುತ್ತೆ, ಅದು ಆರಿಂದಲೇ ಭಾಗ ಆಗುತ್ತೆ ಅಂತ ನಾವು ಡೈರೆಕ್ಟ್ ಆಗಿ ಹೇಳ್ಬೋದು. ಅಂದ್ರೆ ಎರಡರಿಂದ ಭಾಗ ಆಗಿ ಮೂರಿಂದ ಭಾಗ ಆಗಿಲ್ಲ ಅಂದ್ರೆ ಅದು ಆರಿಂದಲೂ ಭಾಗ ಆಗಲ್ಲ. ಅಂದ್ರೆ ಆ ಕೊಟ್ಟಿರುವಂತ ಸಂಖ್ಯೆ ಎರಡರಿಂದಲೂ ಭಾಗ ಆಗ್ಬೇಕು, ಮೂರರಿಂದಲೂ ಭಾಗ ಆಗ್ಬೇಕು, ಹಾಗೇನಾಗುತ್ತೆ ಆರರಿಂದಲೂ ಭಾಗ ಆಗುತ್ತೆ. ಫಾರ್ ಎಕ್ಸಾಂಪಲ್ ಹದಿನೆಂಟಿದೆ ಅಂತ ತಿಳ್ಕೊಳ್ಳಿ. ಹದಿನೆಂಟು ಎಂಟಿರೋದ್ರಿಂದ ಬಿಡಿ ಸ್ಥಾನದಲ್ಲಿ ಅದು ಎರಡರಿಂದ ಭಾಗ ಆಗುತ್ತೆ. ಒಂದು ಪ್ಲಸ್ ಎಂಟು ಒಂಬತ್ತು, ಅದು ಮೂರರ ಗುಣಕ ಆಗಿದೆ. ಸೊ ಮೂರಿಂದಲೂ ಭಾಗ ಆಗುತ್ತೆ. ಸೊ ಹದಿನೆಂಟು ಆರರಿಂದ ಭಾಗ ಆಗುತ್ತೆ. ಈಗ ಎರಡು ಸಾವಿರದ ಇಪ್ಪತ್ತ ಎಂಟಿದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಂಟಿರೋದ್ರಿಂದ ಸೊ ಎರಡರಿಂದ ಭಾಗ ಆಯ್ತು, ಮೂರಿಂದ ಭಾಗ ಆಗುತ್ತೆ ಇಲ್ವಾ ಅನ್ನೋದು ಕೂಡ್ಕೊಳ್ಳೋಣ. ಎಂಟು ಎರಡು ಹತ್ತು, ಹತ್ತು ಎರಡು ಹನ್ನೆರಡು. ಸೊ ಮೂರಿಂದಲೂ ಭಾಗ ಆಗುತ್ತೆ, ಅದರಿಂದ ಆರಿಂದಲೂ ಕೂಡ ಇದೇನಾಗುತ್ತೆ, ಭಾಗ ಆಗುತ್ತೆ. ಈ ರೀತಿಯಾಗಿ ಯಾವುದೇ ಒಂದು ಸಂಖ್ಯೆ, ಕೊಟ್ಟಿರುವಂತಹ ಸಂಖ್ಯೆ ಎರಡರಿಂದಲೂ ಮೂರರಿಂದಲೂ ಭಾಗ ಆಯಿತು ಅಂದ್ರೆ ಅದು ಆರರಿಂದಲೂ ಭಾಗ ಆಗುತ್ತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಆರರ ಭಾಗವಾಗುವಿಕೆ ನಿಯಮ. ಅಂದ್ರೆ ಕೊಟ್ಟಿರುವಂತ ಸಂಖ್ಯೆ ಎರಡರಿಂದ ಮೂರರಿಂದ ಭಾಗ ಆಯಿತು ಅಂದ್ರೆ ಅದು ಆರರಿಂದನೂ ಭಾಗ ಆಗುತ್ತೆ. ಈಗ ಎಂಟರ ಭಾಗವಾಗುವಿಕೆಯ ನಿಯಮವನ್ನ ನೋಡೋದಾದ್ರೆ, ಎಂಟರ ಭಾಗವಾಗುವಿಕೆಯ ನಿಯಮ ಏನ್ ಹೇಳುತ್ತೆ ಅಂದ್ರೆ, ಕೊನೆಯ ಮೂರು ಸ್ಥಾನಗಳು ಏನಿರುತ್ತೆ, ಬಿಡಿ, ಹತ್ತು, ನೂರು, ಆ ಸ್ಥಾನದಲ್ಲಿರುವಂತ ಅಂಕಿಗಳು ನಾಲ್ಕರಿಂದ ಅಲ್ಲ ಸಾರಿ ಎಂಟರಿಂದ ಏನಾದ್ರು ಭಾಗ ಆಯ್ತು ಪೂರ್ಣವಾಗಿ ಅಂದ್ರೆ ಅದು ಇಡೀ ಸಂಖ್ಯೆನ ಏನಾಗುತ್ತೆ, ಎಂಟರಿಂದ ಭಾಗ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಸಾವಿರದ ಎಂಟುನೂರ ಮೂವತ್ತ ಎರಡಿದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಈ ಎಂಟುನೂರ ಮೂವತ್ತೆರಡನ್ನು ನಾವು ಎಂಟರಿಂದ ಭಾಗಿಸ್ಬೇಕು. ಎಂಟು ಅಂದ್ಲ ಎಂಟು, ಎಂಟು ಸೊನ್ನೆಗೆ ಸೊನ್ನೆ, ಮೂವತ್ತೆರಡು ಆಯ್ತು, ಎಂಟು ನಾಲ್ಕಲಿ ಮೂವತ್ತೆರಡು. ಸೊ ನೂರ ನಾಲ್ಕು ಭಾಗಲಬ್ಧ ಬಂತು. ಸೊ ಎಂಟರಿಂದ ಏನೇನಾಗುತ್ತೆ, ಅದು ನಿಶೇಷವಾಗಿ ಭಾಗ ಆಗುತ್ತೆ.
ಇದು ಎಂಟರ ಭಾಗವಾಗುವಿಕೆ ನಿಯಮ. ಅಂದ್ರೆ ಕೊಟ್ಟಿರುವಂತ ಸಂಖ್ಯೆಯ ಕೊನೆಯ ಮೂರು ಸ್ಥಾನಗಳು ಎಂಟರಿಂದ ಏನಾದ್ರೂ ಭಾಗ ಆಯ್ತು ಅಂದ್ರೆ ಆಗ ಇಡೀ ಸಂಖ್ಯೆಯೇ ಎಂಟರಿಂದ ಪೂರ್ಣವಾಗಿ ಭಾಗ ಆಗುತ್ತೆ, ನಿಶೇಷವಾಗಿ ಭಾಗ ಆಗುತ್ತೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಕೊಟ್ಟಿರುವಂತ ಸಂಖ್ಯೆಯನ್ನ ನೋಡ್ಬೇಕಾಗ್ತದೆ ನಾವು, ಅದು ಎಂಟರಿಂದ ಭಾಗ ಆಗುತ್ತೋ ಇಲ್ವೋ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗ್ತದೆ. ಅಂದ್ರೆ ಕೊನೆಯ ಮೂರು ಸ್ಥಾನಗಳ ನೋಡ್ಬೇಕಾಗ್ತದೆ. ಈಗ ನೋಡೋಣ, ಎಂಟು ಸಾವಿರದ ಏಳ್ನೂರ ಅರವತ್ತು ಅಂತಿದೆ. ಇಲ್ಲಿ ಏಳ್ನೂರ ಅರವತ್ತನ್ನ ತಗೊಂತೀವಿ. ಎಂಟರಿಂದ ಭಾಗಿಸಿದ್ರೆ ಎಂಟೊಂಬತ್ತು ಎಪ್ಪತ್ತೆರಡು, ನಾಲ್ಕು ಉಳಿತು ನಲವತ್ತೈದು, ಎಂಟೈದು ನಲವತ್ತು. ಸೊ ಏಳ್ನೂರ ಅರವತ್ತು ಭಾಗ ಆಯ್ತು ಅಂದ್ರೆ ಎಂಟ್ನೂ ಎಂಟು ಸಾವಿರದ ಏಳ್ನೂರ ಅರವತ್ತು ಕೂಡ ಎಂಟರಿಂದ ಭಾಗುತ್ತೆ ಭಾಗ ಆಗುತ್ತೆ. ಅಂದ್ರೆ ಕೊನೆಯ ಮೂರು ಸ್ಥಾನಗಳನ್ನ ಎಂಟರಿಂದ ಭಾಗಿಸಿದಾಗ ಅವೇನಾದ್ರೂ ಭಾಗ ಆಯ್ತು ಅಂದ್ರೆ ಇಡೀ ಸಂಖ್ಯೆಯೇ ಎಂಟರಿಂದ ಭಾಗ ಆಗುತ್ತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಇದು ಎಂಟರ ಭಾಗವಾಗುವಿಕೆಯ ನಿಯಮ. ಇನ್ನ ಹತ್ತರ ಭಾಗವಾಗುವಿಕೆಯ ನಿಯಮ ಬಹಳಷ್ಟು ಈಸಿ, ಏನು ಇಲ್ಲ. ಹತ್ತರ ಭಾಗವಾಗ ಒಂಬತ್ತು ಒಂಬತ್ತರ ಭಾಗವಾಗುವಿಕೆಯ ನಿಯಮ ನೋಡೋಣ, ಆಮೇಲೆ ಹತ್ತಕ್ಕೆ ಹೋಗೋಣ. ಒಂಬತ್ತರ ಭಾಗವಾಗುವಿಕೆಯ ನಿಯಮ ಏನ್ ಹೇಳುತ್ತೆ ಅಂದ್ರೆ, ಕೊಟ್ಟಿರುವಂತ ಸಂಖ್ಯೆಯ ಅಂಕಿಗಳನ್ನ ಕೂಡಿದಾಗ ಅದೇನಾದ್ರೂ ಒಂಬತ್ತರ ಗುಣಕ ಆಗಿತ್ತು ಅಂದ್ರೆ ಅದೇನಾಗುತ್ತೆ, ಒಂಬತ್ತರಿಂದ ಭಾಗ ಆಗುತ್ತೆ ಅಂತ. ಇದು ಮೂರರ ತರನೇ ನಿಯಮ. ಅಂದ್ರೆ ಕೊಟ್ಟಿರುವಂತ ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತರಿಂದ ಒಂಬತ್ತರ ಗುಣಕ ಆಗಿದ್ರೆ ಅದು ಒಂಬತ್ತರಿಂದ ಭಾಗ ಆಗುತ್ತೆ. ಈಗ ನೂರ ಎಂಟು ಅಂತಿದೆ ಅಂತ ಹೇಳ್ತಾರೆ. ನೂರ ಎಂಟು ಅಂದ್ರೆ ಒನ್ ಪ್ಲಸ್ ಎಂಟು ಒಂಬತ್ತು, ಸೊ ಒಂಬತ್ತು ಏನಾಗುತ್ತೆ, ಒಂಬತ್ತರ ಗುಣಕ ಆಗುತ್ತೆ. ಸೊ ಏನಾಗುತ್ತೆ, ಹನ್ನೆರಡು ಒಂಬತ್ತು ನೂರ ಎಂಟು ಭಾಗ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ನೋಡ್ಬೇಕಲ್ಲಿ ಕೊಟ್ಟಿರುವಂತ ದೊಡ್ಡ ಸಂಖ್ಯೆ ತಗೋಣ, ಎರಡ್ ಸಾವಿರದ ಮುನ್ನೂರ ನಲವತ್ತ ಐದು ಅಂತಿದೆ. ಇಲ್ಲಿ ನೋಡಿ, ಐದು ನಾಲ್ಕು ಒಂಬತ್ತು, ಒಂಬತ್ತು ಮೂರು ಹನ್ನೆರಡು, ಹನ್ನೆರಡು ಎರಡು ಹದಿನಾಲ್ಕು, ಇದು ಭಾಗ ಆಗಲ್ಲ. ಇಲ್ಲಿ ನೋಡೋಣ, ಒಂಬತ್ತು ಸಾವಿರದ ಇನ್ನೂರ ಎಪ್ಪತ್ತು ಅಂತಿದೆ. ಇಲ್ಲಿ ಕೂಡಿ ಏಳು ಎರಡು ಒಂಬತ್ತು, ಒಂಬತ್ತು ಒಂಬತ್ತು ಹದಿನೆಂಟು, ಹದಿನೆಂಟು ಒಂಬತ್ತರ ಗುಣಕ. ಸೊ ಇದೇನಾಗುತ್ತೆ, ಒಂಬತ್ತರಿಂದ ನಿಶೇಷವಾಗಿ ಏನಾಗುತ್ತೆ, ಭಾಗ ಆಗುತ್ತೆ. ಅಂದ್ರೆ ಒಂಬತ್ತರ ಭಾಗವಾಗುವಿಕೆಯ ನಿಯಮ ಏನು ಹೇಳುತ್ತೆ ಅಂದ್ರೆ, ಕೊಟ್ಟಿರುವಂತ ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತರ ಗುಣಕವಾಗಿತ್ತು ಅಂದ್ರೆ ಅದು ಎಂಟರಿಂದ ನಿಶೇಷವಾಗಿ ಪೂರ್ಣವಾಗಿ ಭಾಗ ಆಗುತ್ತೆ ಅಂತ. ಇದು ಒಂಬತ್ತರ ಭಾಗವಾಗುವಿಕೆ ನಿಯಮ. ಇನ್ನ ನಾವು ಹತ್ತರ ಭಾಗವಾಗುವಿಕೆಯ ನಿಯಮವನ್ನ ನೋಡೋದಾದ್ರೆ ಹತ್ತರಿಂದ ಆ ಸಂಖ್ಯೆ ಭಾಗ ಆಗುತ್ತಾ ಇಲ್ವೋ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ಬಿಡಿ ಸ್ಥಾನದಲ್ಲಿ ಸೊನ್ನೆ ಇತ್ತು ಅಂದ್ರೆ ಅದು ಹತ್ತರಿಂದ ನಿಶೇಷವಾಗಿ ಪೂರ್ಣವಾಗಿ ಏನಾಗುತ್ತೆ, ಭಾಗ ಆಗುತ್ತೆ. ಅದು ನಮಗೆ ಗೊತ್ತಾಗುತ್ತೆ, ಅದು ಸುಲಭ. ಇನ್ನ ಹನ್ನೊಂದು ನೋಡುವ. ಹನ್ನೊಂದರ ಭಾಗವಾಗುವಿಕೆಯ ನಿಯಮ ಏನು ಅನ್ನುವಂಥದ್ದನ್ನ ನೋಡೋಣ. ಒಂದು ಚಿಕ್ಕ ಸಂಖ್ಯೆನ ತಗೋಣ. ಈಗ ನೂರ ಇಪ್ಪತ್ತೊಂದು ಅಂತಿದೆ. ನೂರ ಇಪ್ಪತ್ತೊಂದು ಅಂದ್ರೆ ಮೊದಲ ಸ್ಥಾನವನ್ನ ಬೆಸ ಸ್ಥಾನ ಅಂತ ಮಾಡ್ತಾರೆ, ಬಿಡಿ ಸ್ಥಾನವನ್ನ, ಹತ್ತನ್ನ ಸರಿ ಸ್ಥಾನ ಅಂತ ಮಾಡ್ತಾರೆ, ಆಮೇಲೆ ಬೆಸ ಸ್ಥಾನ. ಈ ಬೆಸ ಸ್ಥಾನಗಳನ್ನ ಕೂಡ್ಬಿಟ್ಟು ಕೂಡ್ದಾಗ ಕೂಡ್ಬಿಟ್ಟು ಸರಿ ಸ್ಥಾನದಿಂದ ಕಳೆದಾಗ ಸೊನ್ನೆ ಅಥವಾ ಹನ್ನೊಂದು ಏನಾದ್ರೂ ಬಂತು ಅಂದ್ರೆ ಅದೇನಾಗುತ್ತೆ, ಹನ್ನೊಂದರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ನೋಡಿ, ಇಲ್ಲಿ ಒಂದಿದೆ, ಇಲ್ಲೂ ಒಂದಿದೆ, ಒಂದು ಒಂದು ಎರಡು, ಎರಡರಲ್ಲಿ ಎರಡು ಹೋದ್ರೆ ಏನಾಗುತ್ತೆ, ಸೊನ್ನೆ ಬರುತ್ತೆ. ಸೊ ಇದು ಹನ್ನೊಂದರಿಂದ ಏನಾಗುತ್ತೆ, ಪೂರ್ಣವಾಗಿ ಭಾಗ ಆಗುತ್ತೆ. ಇನ್ನು ನೋಡೋಣ, ಸಾವಿರದ ಮುನ್ನೂರ ಮೂವತ್ತ ಐದು ಅಂತಿದೆ. ಇದು ಭಾಗ ಆಗುತ್ತೆ ಇಲ್ಲ ಅಂತ ನಮಗೆ ಗೊತ್ತಾಗುತ್ತೆ. ಐದು ಮೂರು ಎಂಟು, ಮೂರು ಒಂದು ನಾಲ್ಕು ಹೋದ್ರೆ ನಾಲ್ಕು. ಸೊ ಇದೇನಾಗಲ್ಲ, ಇದರಿಂದ ಹನ್ನೊಂದರಿಂದ ಭಾಗ ಆಗಲ್ಲ. ಅಂದ್ರೆ ಇಲ್ಲಿ ಏನು ಬೆಸಸ್ಥಾನ ಮತ್ ಬೆಸಸ್ಥಾನವನ್ನ ಕೂಡಿ ಸಮ ಸಮಸ್ಥಾನ ಅಥವಾ ಸರಿಸ್ಥಾನದಿಂದ ಕಳೆದಾಗ ಅವಾಗ ಅವುಗಳ ವ್ಯತ್ಯಾಸ ಏನಾಗಿರ್ಬೇಕು, ಸೊನ್ನೆ ಅಥವಾ ಹನ್ನೊಂದು ಬಂತು ಅಂದ್ರೆ ಆ ಆ ಸಂಖ್ಯೆ ಏನಾಗುತ್ತೆ, ಆ ಹನ್ನೊಂದರಿಂದ ಭಾಗ ಆಗತ್ತೆ. ಆಗ ಮಾತ್ರ ಏನಾಗುತ್ತೆ, ಅದು ಹನ್ನೊಂದರಿಂದ ಭಾಗ ಆಗುತ್ತೆ ಅನ್ನೋದು ನಮಗೆ ತಿಳಿದು ಬರುತ್ತೆ. ಇನ್ನೊಂದು ನೋಡುವ, ಒಂದು ಸಾವಿರದ ಮೂವತ್ತ ನಾಲ್ಕು ಅಂತಿದೆ. ಇದು ಹನ್ನೊಂದರಿಂದ ಭಾಗ ಆಗುತ್ತೋ ಇಲ್ವೋ ಅಂತ ನಾವು ನೋಡುವ. ಇಲ್ಲಿ ಬೆಸಸ್ಥಾನ ನಾಲ್ಕಿದೆ, ಇಲ್ಲಿ ಬೆಸಸ್ಥಾನ ಸೊನ್ನೆ ಇದೆ. ನಾಲ್ಕು ಮತ್ತೆ ಸೊನ್ನೆಯನ್ನ ಕೂಡಿದ್ರೆ ನಾಲ್ಕೇ ಆಗುತ್ತೆ. ಮೂರು ಒಂದು ನಾಲ್ಕು, ನಾಲ್ಕರಲ್ಲಿ ನಾಲ್ಕು ಅಂದ್ರೆ ಸೊನ್ನೆ. ಸೊ ಇದೇನಾಗುತ್ತೆ, ಹನ್ನೊಂದರಿಂದ ಪೂರ್ಣವಾಗಿ ಭಾಗ ಆಗುತ್ತೆ. ಬೇಕಾದ್ರೆ ನಾವು ಚೆಕ್ ಮಾಡ್ಬೋದು. ಹನ್ನೊಂದು ಮೂವತ್ತಲಿ ತೊಂಬತ್ತೊಂಬತ್ತು, ನಾಲ್ಕು ಉಳಿಯುತ್ತೆ, ನಲವತ್ನಾಲ್ಕು ಆಯ್ತು, ಹನ್ನೊಂದು ನಾಲ್ಕಲಿ ನಲವತ್ನಾಲ್ಕು. ಈ ರೀತಿ ನಾವೇನ್ ಮಾಡ್ಬೋದು, ಹನ್ನೊಂದರ ಭಾಗವಾಗುವಿಕೆಯ ನಿಯಮವನ್ನ ತಿಳ್ಕೊಬಹುದು. ಹೀಗೆ ಏನ್ ಮಾಡ್ಬೋದು ನಾವು ಆ ಸುಲಭವಾಗಿ ಆ ಸಂಖ್ಯೆ ಎರಡರಿಂದ, ಮೂರರಿಂದ, ನಾಲ್ಕರಿಂದ, ಐದರಿಂದ, ಆರರಿಂದ, ಎಂಟರಿಂದ, ಒಂಬತ್ತರಿಂದ, ಹನ್ನೊಂದರಿಂದ ಹೇಗೆ ಭಾಗ ಆಗುತ್ತೆ ಅನ್ನುವಂಥದ್ದನ್ನ ನಾವು ಸುಲಭವಾಗಿ ಈ ಒಂದು ಈ ಭಾಗವಾಗುವಿಕೆಯ ನಿಯಮದ ಪ್ರಕಾರ ನಾವು ನೋಡ್ತಾ ಹೋದಾಗ ನಾವೇನ್ ಮಾಡೋದು, ಪರಿಹಾರ ಮಾಡಬಹುದು.
ಇದಿಷ್ಟು ಇವತ್ತಿನ ತರಗತಿಯಲ್ಲಿ ಭಾಗವಾಗುವಿಕೆಯ ನಿಯಮಗಳ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ವಿಷಯಗಳನ್ನ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತಾ ಧನ್ಯವಾದಗಳು.